ಶ್ರೀಕೃಷ್ಣ ಪರಮಾತ್ಮನು Bhagavad Gita ಯ 9ನೇ ಅಧ್ಯಾಯದ 27ನೇ ಶ್ಲೋಕದಲ್ಲಿ ಅರ್ಜುನನಿಗೆ ಒಂದು ಅದ್ಭುತವಾದ ಮಾರ್ಗದರ್ಶನ ನೀಡುತ್ತಾನೆ. ಯತ್ಕರೋಷಿ ಯದಶ್ನಾಸಿ ಯಜ್ಜುಹೋಷಿ ದದಾಸಿ ಯತ್ ಯತ್ತಪಸ್ಯಸಿ ಕೌಂತೇಯ ತತ್ಕುರುಷ್ವ ಮದರ್ಪಣಂ. ಅಂದರೆ, ಹೇ ಕೌಂತೇಯ, ನೀನು ಏನೇ ಮಾಡು, ಏನೇ ಉಣ್ಣು, ಏನೇ ಅರ್ಪಿಸು ಅಥವಾ ಯಾವುದೇ ತಪಸ್ಸು ಮಾಡು, ಅದೆಲ್ಲವನ್ನೂ ನನಗೆ ಸಮರ್ಪಿಸು. ಈ ಒಂದು ಶ್ಲೋಕದಲ್ಲಿ ನಮ್ಮ ಇಡೀ ಜೀವನದ ಸಾರ ಅಡಗಿದೆ. ನಾವು ಮಾಡುವ ಪ್ರತಿಯೊಂದು ಸಣ್ಣ ಕೆಲಸವೂ ಭಗವಂತನಿಗೆ ಅರ್ಪಿತವಾದಾಗ ನಮ್ಮ ಮನೆ ಕೇವಲ ನಿವಾಸವಾಗಿ ಉಳಿಯದೆ ಒಂದು ಪವಿತ್ರ ದೇವಾಲಯವಾಗುತ್ತದೆ. ನಮಸ್ಕಾರ ಸ್ನೇಹಿತರೆ, ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತ. ಇಂದಿನ ಈ ವಿಶೇಷ ಸಂಚಿಕೆಯನ್ನು ಪ್ರಾರಂಭಿಸುವ ಮುನ್ನ ಸಕಲ ಜೀವರಾಶಿಗಳ ಹಸಿವನ್ನು ನೀಗಿಸುವ ಆ ಜಗನ್ಮಾತೆ ಅನ್ನಪೂರ್ಣೇಶ್ವರಿಯನ್ನು ಸ್ಮರಿಸೋಣ. ಇಂದಿನ ಈ ಮಾತುಕತೆ ಕೇವಲ ಮಾಹಿತಿಯಲ್ಲ, ಇದೊಂದು ಆತ್ಮಾವಲೋಕನ. ನಮ್ಮನ್ನು ನಾವು ಪ್ರಶ್ನೆ ಮಾಡಿಕೊಳ್ಳುವ ಸಮಯವಿದು. ಸ್ವಲ್ಪ ಆಳವಾಗಿ ಯೋಚಿಸಿ ನೋಡಿ. ನಮ್ಮ ಪೂರ್ವಜರಿಗೂ ಮತ್ತು ಆಧುನಿಕರಾದ ನಮಗೂ ಇರುವ ಆ ಒಂದು ದೊಡ್ಡ ವ್ಯತ್ಯಾಸವೇನು ಗೊತ್ತೇ? ನಾವು ಇಂದು ನಮ್ಮ ಮನೆಯಲ್ಲಿರುವ ವಸ್ತುಗಳನ್ನು ಕೇವಲ ಜಡವಸ್ತುಗಳು ಎಂದು ನೋಡುತ್ತೇವೆ. ನಮಗೆ ಅಕ್ಕಿ ಎಂದರೆ ಕೇವಲ ಕಾರ್ಬೋಹೈಡ್ರೇಟ್ ಇರುವ ಆಹಾರ ಪದಾರ್ಥ, ಉಪ್ಪು ಎಂದರೆ ಸೋಡಿಯಂ ಕ್ಲೋರೈಡ್ ಎನ್ನುವ ಲವಣ, ಕನ್ನಡಿ ಎಂದರೆ ಕೇವಲ ಮುಖ ನೋಡುವ ಒಂದು ಗಾಜು. ಆದರೆ ನಮ್ಮ ಹಿರಿಯರು ಹಾಗಲ್ಲ. ಅವರು ಈ ಪ್ರತಿಯೊಂದು ವಸ್ತುವಿನಲ್ಲೂ ಜೀವಂತ ದೈವತ್ವವನ್ನು ಕಾಣುತ್ತಿದ್ದರು. ಅವರು ಅಕ್ಕಿಯನ್ನು ಕೇವಲ ಆಹಾರವೆಂದು ಭಾವಿಸಲಿಲ್ಲ, ಅದನ್ನು ಅನ್ನಲಕ್ಷ್ಮಿ ಎಂದು ಭಕ್ತಿಯಿಂದ ಕರೆಯುತ್ತಿದ್ದರು. ಉಪ್ಪನ್ನು ಕೇವಲ ರುಚಿಗಾಗಿ ಬಳಸುವ ಪುಡಿಯೆಂದು ಕಾಣದೆ ಅದನ್ನು ಕ್ಷೀರ ಸಮುದ್ರದಿಂದ ಉದ್ಭವಿಸಿದ ಸಮುದ್ರ ಲಕ್ಷ್ಮಿ ಎಂದು ಗೌರವಿಸುತ್ತಿದ್ದರು. ಅಷ್ಟೇ ಏಕೆ, ಮನೆಯನ್ನು ಸ್ವಚ್ಛ ಮಾಡುವ ಪೊರಕೆಯನ್ನು ಕೂಡ ಮಹಾಲಕ್ಷ್ಮಿಯ ರೂಪವೆಂದು ಭಾವಿಸಿ ಅದನ್ನು ಗೌರವದಿಂದ ಎಲ್ಲರಿಗೂ ಕಾಣದಂತೆ ಮುಚ್ಚಿಡುತ್ತಿದ್ದರು. ಅವರ ಆ ನೋಡುವ ದೃಷ್ಟಿ ಮತ್ತು ಆ ವಸ್ತುಗಳ ಜೊತೆಗಿನ ಆ ಪವಿತ್ರ ಸಂಬಂಧವೇ ಅವರ ಮನೆಯಲ್ಲಿ ಅಕ್ಷಯ ಸಂಪತ್ತನ್ನು ತರುತ್ತಿತ್ತು. ಅವರ ಬಳಿ ಇಂದು ನಮ್ಮಲ್ಲಿರುವಂತೆ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಇಲ್ಲದಿದ್ದರೂ ಅವರ ಮುಖದಲ್ಲಿ ಅತೀವ ತೃಪ್ತಿ ಇತ್ತು ಮತ್ತು ಅವರ ಮನೆಯಲ್ಲಿ ಶಾಂತಿ ನೆಮ್ಮದಿ ಸದಾ ನೆಲೆಸಿತ್ತು. ಆದರೆ ಇಂದು ಪರಿಸ್ಥಿತಿ ತದ್ವಿರುದ್ಧವಾಗಿದೆ. ನಮ್ಮ ಮನೆಯಲ್ಲಿ ವಸ್ತುಗಳು ತುಂಬಿ ತುಳುಕುತ್ತಿವೆ. ಮನೆಯಲ್ಲಿ ದುಬಾರಿ ಸೋಫಾಗಳಿವೆ, ದೊಡ್ಡ ಫ್ರಿಡ್ಜ್ ಇದೆ, ಆಧುನಿಕ ಟಿವಿ ಇದೆ. ಆದರೆ ಎಲ್ಲೋ ಒಂದು ಕಡೆ ಆ ವಸ್ತುಗಳಲ್ಲಿ ಚೈತನ್ಯದ ಕೊರತೆ ಎದ್ದು ಕಾಣುತ್ತಿದೆ. ಅದಕ್ಕೆ ನಮ್ಮ ಬದುಕಿನಲ್ಲೂ ಚೈತನ್ಯವಿಲ್ಲದಂತಾಗಿದೆ. ಇವತ್ತು ನಾವು ಆ ಕಡಿದು ಹೋದ ಸಂಬಂಧವನ್ನ ಮತ್ತೆ ಬೆಸೆಯೋಣ. ನಿಮ್ಮ ಮನೆಯಲ್ಲೇ ಇರುವ ನೀವು ಪ್ರತಿದಿನ ಬಳಸುವ ಈ ಮೂರು ರಹಸ್ಯ ವಸ್ತುಗಳನ್ನು ನಮ್ಮ ಹಿರಿಯರು ಹೇಗೆ ಪೂಜಿಸುತ್ತಿದ್ದರು ಮತ್ತು ಅದರಲ್ಲಿ ಅಡಗಿರುವ ಆ ಅದೃಶ್ಯ ಸಂಪತ್ತು ಯಾವುದು ಎಂಬುದನ್ನು ಅರಿಯೋಣ. ಇದನ್ನು ನೀವು ಮನಸಾರೆ ಅರಿತರೆ ನಿಮ್ಮ ಮನೆ ಕೇವಲ ಇಟ್ಟಿಗೆ ಮತ್ತು ಸಿಮೆಂಟ್ನಿಂದ ಕಟ್ಟಿದ ಕಟ್ಟಡವಾಗಿ ಉಳಿಯುವುದಿಲ್ಲ. ಬದಲಾಗಿ ಅದೊಂದು ಪ್ರಾಣವಿರುವ ಚೈತನ್ಯದ ದೇವಾಲಯವಾಗುತ್ತದೆ. ವಿಧಿ 1: ಅನ್ನ ಬ್ರಹ್ಮ ಅಕ್ಷಯದ ವಿಧಿ. ನಾವು ದೈವಿಕವಾಗಿ ಕಾಣಬೇಕಾದ ಮೊದಲನೆಯ ವಸ್ತು ಅಕ್ಕಿ. ಇಂದು ನಮಗೆ ಅಕ್ಕಿ ಎಂದರೆ ಕೇವಲ ದಿನಸಿ ಅಂಗಡಿಯಿಂದ ತರುವ ಪ್ಲಾಸ್ಟಿಕ್ ಕವರ್ನಲ್ಲಿ ಬರುವ ಒಂದು ಸಾಮಾನ್ಯ ಸಾಮಾನು. ಆದರೆ Sanatana Dharma ದಲ್ಲಿ ಅಕ್ಕಿ ಎಂದರೆ ಅಕ್ಷತೆ. ಅಕ್ಷತೆ ಎಂದರೆ ಏನು ಗೊತ್ತೇ? ಕ್ಷಯವಿಲ್ಲದ್ದು, ಅಂದರೆ ಎಂದಿಗೂ ನಾಶವಿಲ್ಲದ್ದು ಎಂದರ್ಥ. ಅದಕ್ಕೆ ನಾವು ಯಾರನ್ನಾದರೂ ಆಶೀರ್ವಾದ ಮಾಡುವಾಗ ಅಥವಾ ದೇವರಿಗೆ ಅರ್ಪಿಸುವಾಗ ತಲೆಯ ಮೇಲೆ ಅಕ್ಕಿ ಅಥವಾ ಅಕ್ಷತೆಯನ್ನು ಹಾಕುತ್ತೇವೆ. ನಿನ್ನ ಆಯಸ್ಸು ಮತ್ತು ಸಂಪತ್ತು ಈ ಅಕ್ಕಿಯಂತೆ ಅಕ್ಷಯವಾಗಿರಲಿ ಎನ್ನುವ ಶುಭ ಹಾರೈಕೆ ಅದರ ಹಿಂದೆ ಇರುತ್ತದೆ. ಇಲ್ಲಿ ಮರೆತು ಹೋದ ರಹಸ್ಯವಿಧಿ ಯಾವುದೆಂದರೆ, ನಮ್ಮ ಅಜ್ಜಿಯಂದಿರು ಅಕ್ಕಿ ಡಬ್ಬದಿಂದ ಅಕ್ಕಿ ತೆಗೆಯುವಾಗ ಒಂದು ವಿಶೇಷವಾದ ವಿಧಿಯನ್ನು ಪಾಲಿಸುತ್ತಿದ್ದರು. ನೀವು ಎಂದಾದರೂ ಗಮನಿಸಿದ್ದೀರಾ? ಅವರು ಅಕ್ಕಿ ಡಬ್ಬದ ಮುಚ್ಚಳ ತೆಗೆದ ತಕ್ಷಣ ನೇರವಾಗಿ ಚೆಂಬು ಹಾಕಿ ಅಕ್ಕಿ ತೆಗೆಯುತ್ತಿರಲಿಲ್ಲ. ಅವರು ಒಂದು ಕ್ಷಣ ಕಣ್ಣು ಮುಚ್ಚಿ ಅಕ್ಕಿ ಡಬ್ಬದ ಅಂಚನ್ನು ಭಕ್ತಿಯಿಂದ ಮುಟ್ಟಿ ನಮಸ್ಕರಿಸುತ್ತಿದ್ದರು. ತಾಯಿ ಅನ್ನಪೂರ್ಣೆ, ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳಿಗೆ ಎಂದಿಗೂ ಹಸಿವಾಗದಂತೆ ನೋಡಿಕೋ, ಈ ಅನ್ನವು ನಮ್ಮ ದೇಹಕ್ಕೆ ಅಮೃತವಾಗಲಿ ಎಂದು ಮನಸ್ಸಿನಲ್ಲೇ ಪ್ರಾರ್ಥಿಸಿ ನಂತರ ಅಕ್ಕಿ ತೆಗೆಯುತ್ತಿದ್ದರು. ಈ ಕೃತಜ್ಞತಾ ಭಾವ ಇದೆಯಲ್ಲ, ಅದೇ ಸಾಮಾನ್ಯ ಅನ್ನವನ್ನು ಪ್ರಸಾದವನ್ನಾಗಿ ಬದಲಾಯಿಸುವುದು. ಈ ವಿಷಯದಲ್ಲಿ ನಾವು ಪಾಲಿಸಬೇಕಾದ ಕೆಲವು ಮುಖ್ಯ ನಿಯಮಗಳಿವೆ. ಮೊದಲನೆಯದು ಸ್ಪರ್ಶವಿಧಿ. ಅಕ್ಕಿ ತೆಗೆಯುವಾಗ ಅಥವಾ ಅಡುಗೆ ಮಾಡುವಾಗ ಎಂದಿಗೂ ಕೋಪದಿಂದ, ಆತುರದಿಂದ ಅಥವಾ ಅಳುತ್ತಾ ಅಕ್ಕಿಯನ್ನು ಮುಟ್ಟಬೇಡಿ. ನಮ್ಮ ಕೈಗಳ ಮೂಲಕ ಹೊರಹೊಮ್ಮುವ ಶಕ್ತಿ ಮತ್ತು ನಮ್ಮ ಭಾವನೆಗಳು ಅನ್ನಕ್ಕೆ ನೇರವಾಗಿ ಸೇರುತ್ತವೆ. ನೀವು ಕೋಪದಲ್ಲಿ ಅಡುಗೆ ಮಾಡಿದರೆ ಆ ಅನ್ನ ತಿಂದವರಿಗೂ ಅತಿಯಾದ ಕೋಪ ಮತ್ತು ಅಶಾಂತಿ ಉಂಟಾಗುತ್ತದೆ. ಹಾಗಾಗಿ ಯಾವಾಗಲೂ ಶಾಂತವಾಗಿ ಮತ್ತು ಪ್ರೀತಿಯಿಂದ ಅಕ್ಕಿಯನ್ನು ಸ್ಪರ್ಶಿಸಿ. ಎರಡನೆಯದು ಅಕ್ಷಯ ಸಂಕೇತ. ಅಕ್ಕಿ ಡಬ್ಬದ ತಳಭಾಗದಲ್ಲಿ ಯಾರಿಗೂ ಕಾಣದಂತೆ ಒಂದು ಅರಿಶಿನದ ಕೊಂಬು ಅಥವಾ ಒಂದು ಬೆಳ್ಳಿಯ ನಾಣ್ಯವನ್ನು ಹಾಕಿಡಿ. ಇದು ಕೇವಲ ಹಣದ ಆಸೆಗಾಗಿ ಅಲ್ಲ. ಬೆಳ್ಳಿ ಮತ್ತು ಅರಿಶಿನಕ್ಕೆ ನೈಸರ್ಗಿಕವಾಗಿ ಕ್ರಿಮಿನಾಶಕ ಶಕ್ತಿ ಇದೆ ಮತ್ತು ಇವೆರಡಕ್ಕೂ ದೈವಿಕ ಆಕರ್ಷಣಾ ಶಕ್ತಿ ಇದೆ. ಇದು ನಿಮ್ಮ ಅಕ್ಕಿ ಡಬ್ಬವನ್ನು ಅಕ್ಷಯ ಪಾತ್ರೆಯನ್ನಾಗಿ ಮಾಡುತ್ತದೆ. ಮೂರನೆಯದು ಪೂರ್ಣತೆಯ ಭಾವ. ಅಕ್ಕಿ ಡಬ್ಬ ಎಂದಿಗೂ ಬಿಕೋ ಎನ್ನಬಾರದು. ಪೂರ್ತಿ ಖಾಲಿಯಾದ ಮೇಲೆ ತಂದರೆ ಆಯಿತು ಎಂದು ನಿರ್ಲಕ್ಷ್ಯ ಮಾಡಬೇಡಿ. ಅದು ಅರ್ಧ ಖಾಲಿಯಾದ ತಕ್ಷಣ ಮತ್ತೆ ಅದನ್ನು ತುಂಬಿಸಿ. ಪೂರ್ಣದಿಂದ ಪೂರ್ಣವನ್ನು ತೆಗೆದರೂ ಪೂರ್ಣವೇ ಉಳಿಯುತ್ತದೆ ಎಂಬ ವೇದವಾಕ್ಯದಂತೆ ನಿಮ್ಮ ಬದುಕು ಯಾವಾಗಲೂ ತುಂಬಿರಲಿ. ಖಾಲಿ ಡಬ್ಬವು ಮನೆಯಲ್ಲಿ ದಾರಿದ್ರ್ಯದ ಸಂಕೇತವಾಗಿದೆ. ವಿಧಿ 2, ರಸತತ್ವ ಅಥವಾ ರುಚಿಯ ವಿಧಿ. ಇದು ಉಪ್ಪಿಗೆ ಸಂಬಂಧಿಸಿದ್ದು. ಉಪ್ಪು ಎಂದರೆ ಅದು ಕೇವಲ ರುಚಿಗೆ ಬಳಸುವ ಒಂದು ರುಚಿಕಾರಕ ವಸ್ತುವಲ್ಲ. ಇದು ಸಾಕ್ಷಾತ್ ಸಮುದ್ರ ಲಕ್ಷ್ಮಿಯ ಸ್ವರೂಪ. ಪುರಾಣಗಳ ಪ್ರಕಾರ ಸಮುದ್ರ ಮಥನ ನಡೆಯುವಾಗ ಮಹಾಲಕ್ಷ್ಮಿಯ ಜೊತೆಯಲ್ಲೇ ಉಪ್ಪು ಕೂಡ ಜನಿಸಿತು. ಹಾಗಾಗಿ ಉಪ್ಪು ಲಕ್ಷ್ಮಿಯ ಸಹೋದರಿ ಇದ್ದಂತೆ. ಉಪ್ಪು ಎಂದರೆ ರಸ. ಬದುಕು ಸಪ್ಪೆಯಾಗಬಾರದು ಎಂದರೆ ಉಪ್ಪಿನ ರಹಸ್ಯವನ್ನು ನಾವು ತಿಳಿಯಬೇಕು. ಇಲ್ಲಿ ಮರೆತು ಹೋದ ರಹಸ್ಯವಿಧಿ ಯಾವುದೆಂದರೆ, ಹಿಂದಿನ ಕಾಲದಲ್ಲಿ ಉಪ್ಪನ್ನು ನೇರವಾಗಿ ಕೈಯಿಂದ ಕೈಗೆ ಕೊಡುತ್ತಿರಲಿಲ್ಲ. ಯಾಕೆ ಗೊತ್ತೇ? ಉಪ್ಪಿಗೆ ಮನುಷ್ಯನ ಶಕ್ತಿಯನ್ನು ಹೀರಿಕೊಳ್ಳುವ ಅದ್ಭುತ ಗುಣವಿದೆ. ನಾನು ನಿಮಗೆ ಉಪ್ಪನ್ನು ನೇರವಾಗಿ ಕೈಗೆ ಕೊಟ್ಟರೆ ನನ್ನಲ್ಲಿರುವ ನಕಾರಾತ್ಮಕ ಶಕ್ತಿ ಅಥವಾ ನನ್ನ ಕರ್ಮದ ಫಲ ನಿಮಗೆ ವರ್ಗಾವಣೆಯಾಗುವ ಸಾಧ್ಯತೆ ಇರುತ್ತದೆ. ಇದರಿಂದಲೇ ಮನೆಯಲ್ಲಿ ಜಗಳವಾಗುತ್ತದೆ ಎನ್ನುವ ನಂಬಿಕೆಯಿದೆ. ಅದಕ್ಕೆ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ಅಥವಾ ಕೆಳಗೆ ಇಟ್ಟು ನಂತರ ಮತ್ತೊಬ್ಬರು ತೆಗೆದುಕೊಳ್ಳಲು ಹೇಳುತ್ತಿದ್ದರು. ಇದು ಕೇವಲ ಮೂಢನಂಬಿಕೆಯಲ್ಲ, ಇದೊಂದು ಅಧ್ಯಾತ್ಮ ಮತ್ತು ಶಕ್ತಿಯ ವಿಜ್ಞಾನವಾಗಿದೆ. ಉಪ್ಪಿನ ವಿಷಯದಲ್ಲಿ ಪಾಲಿಸಬೇಕಾದ ನಿಯಮಗಳಲ್ಲಿ ಮೊದಲನೆಯದು ಪ್ಲಾಸ್ಟಿಕ್ ಮತ್ತು ಸ್ಟೀಲ್ ನಿಷೇಧ.
ದಯವಿಟ್ಟು ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ಹಾಕಿ ಇಡಬೇಡಿ. ಉಪ್ಪು ಮತ್ತು ಸ್ಟೀಲ್ ಸೇರಿದರೆ ಅಲ್ಲಿ ಶನಿ ಮತ್ತು ರಾಹುವಿನ ಪ್ರಭಾವ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದು ಪಾತ್ರೆಯನ್ನು ತುಕ್ಕು ಹಿಡಿಯುವಂತೆ ಮಾಡುತ್ತದೆ. ಉಪ್ಪನ್ನು ಯಾವಾಗಲೂ ಪಿಂಗಾಣಿ ಜಾಡಿ ಅಥವಾ ಗಾಜಿನ ಪಾತ್ರೆಯಲ್ಲಿ ಮಾತ್ರ ಇಡಬೇಕು. ಪಿಂಗಾಣಿ ಎಂದರೆ ಭೂಮಿ ತತ್ವವನ್ನು ಪ್ರತಿನಿಧಿಸುತ್ತದೆ. ಅಲ್ಲಿ ಉಪ್ಪು ತನ್ನ ಪೂರ್ಣ ಚೈತನ್ಯವನ್ನು ಉಳಿಸಿಕೊಳ್ಳುತ್ತದೆ. ಎರಡನೆಯದು ಶುದ್ಧೀಕರಣದ ಪ್ರಕ್ರಿಯೆ. ಉಪ್ಪಿನ ಜಾಡಿಯಲ್ಲಿ 2 ಅಥವಾ 3 ಲವಂಗಗಳನ್ನು ಹಾಕಿಡಿ. ಲವಂಗಕ್ಕೆ ವಿಶೇಷವಾದ ಆಕರ್ಷಣಾ ಶಕ್ತಿ ಇದೆ. ಅದು ಉಪ್ಪಿನಲ್ಲಿರುವ ತೇವಾಂಶವನ್ನಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರುವ ದೃಷ್ಟಿದೋಷಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಯನ್ನು ಕೂಡ ಹೀರಿಕೊಳ್ಳುತ್ತದೆ. ಮೂರನೆಯದು ಸಾಲದ ನಿಷೇಧ. ಸೂರ್ಯಾಸ್ತದ ನಂತರ, ಅಂದರೆ ಮನೆಯಲ್ಲಿ ಸಂಜೆ ದೀಪ ಹಚ್ಚಿದ ಮೇಲೆ ಉಪ್ಪನ್ನು ಯಾರಿಗೂ ಎಷ್ಟೇ ಆತ್ಮೀಯರಾದರೂ ಸಾಲವಾಗಿ ಅಥವಾ ದಾನವಾಗಿ ಕೊಡಬೇಡಿ. ಸಂಜೆ ವೇಳೆ ಉಪ್ಪು ಕೊಡುವುದು ಎಂದರೆ ನಿಮ್ಮ ಮನೆಯ ಲಕ್ಷ್ಮಿಯನ್ನೇ ಬೇರೆಯವರಿಗೆ ಬಿಟ್ಟುಕೊಟ್ಟಂತೆ ಎಂದು ನಂಬಲಾಗುತ್ತದೆ. ವಿಧಿ 3: ದರ್ಪಣ ಅರ್ಥಾತ್ ಕನ್ನಡಿ. ಕನ್ನಡಿ ಎಂದರೆ ಅದು ಸತ್ಯದ ಬಿಂಬ. ಕನ್ನಡಿ ಇಂದಿನ ಜಗತ್ತಿನಲ್ಲಿ ಕೇವಲ ಅಲಂಕಾರದ ವಸ್ತುವಾಗಿದೆ. ಮುಖದ ಮೇಲಿನ ಕಲೆಗಳನ್ನು ನೋಡಿಕೊಳ್ಳಲು ಮಾತ್ರ ನಾವು ಅದನ್ನು ಬಳಸುತ್ತೇವೆ. ಆದರೆ ಶಾಸ್ತ್ರದಲ್ಲಿ ಕನ್ನಡಿಗೆ ಬಹಳ ಪವಿತ್ರವಾದ ಸ್ಥಾನವಿದೆ. ನೀವು ದೇವಸ್ಥಾನಗಳಿಗೆ ಹೋದಾಗ ಗರ್ಭಗುಡಿಯ ಎದುರು ಕನ್ನಡಿ ಇರುವುದನ್ನು ಗಮನಿಸಿರಬಹುದು. ಅದು ಕೇವಲ ನಿಮ್ಮ ಬಾಹ್ಯ ರೂಪವನ್ನು ನೋಡಿಕೊಳ್ಳಲು ಇಟ್ಟಿರುವುದಲ್ಲ, ಬದಲಾಗಿ ನಿನ್ನೊಳಗಿನ ದೈವವನ್ನು ನೀನು ನೋಡು ಮತ್ತು ನಿನ್ನ ಅಂತರಾತ್ಮವನ್ನು ಅರಿತುಕೋ ಎಂದು ಅರ್ಥ ಮಾಡಿಸಲು ಇರುವ ಸಂಕೇತವಾಗಿದೆ. ಇಲ್ಲಿ ಮರೆತು ಹೋದ ರಹಸ್ಯವಿಧಿ ಯಾವುದೆಂದರೆ, ನಮ್ಮ ಮುತ್ತೈದೆಯರು ಕನ್ನಡಿಯನ್ನು ದೇವತೆಯಂತೆ ಕಂಡು ಅದಕ್ಕೆ ಕುಂಕುಮ ಇಟ್ಟು ಪೂಜಿಸುತ್ತಿದ್ದರು. ಅವರು ಕನ್ನಡಿ ನೋಡಿದಾಗ ಅಯ್ಯೋ ಮುಖದಲ್ಲಿ ನೆರಿಗೆ ಬಂದಿದೆ ಅಥವಾ ನಾನು ಕಪ್ಪಾಗಿದ್ದೇನೆ ಎಂದು ಚಿಂತಿಸುತ್ತಿರಲಿಲ್ಲ. ಬದಲಾಗಿ ಅವರು ತಮ್ಮ ಹಣೆಬೊಟ್ಟನ್ನು ನೋಡಿ ಹೆಮ್ಮೆ ಪಡುತ್ತಿದ್ದರು. ತಮ್ಮ ಕಣ್ಣುಗಳಲ್ಲಿರುವ ದೈವಿಕ ತೇಜಸ್ಸನ್ನು ಗಮನಿಸುತ್ತಿದ್ದರು. ನಾನು ಲಕ್ಷ್ಮಿಯ ಮಗು, ನನ್ನಲ್ಲಿ ದೈವಿಕ ಕಳೆ ತುಂಬಿರಲಿ ಎಂದು ಮನಸ್ಸಿನಲ್ಲೇ ಸಂಕಲ್ಪ ಮಾಡುತ್ತಿದ್ದರು. ಕನ್ನಡಿಯ ವಿಷಯದಲ್ಲಿ ಪಾಲಿಸಬೇಕಾದ ನಿಯಮಗಳು ಹೀಗಿವೆ. ಮೊದಲನೆಯದು ಸ್ವಚ್ಛತೆ. ನಿಮ್ಮ ಮನೆಯ ಕನ್ನಡಿ ಮಂಜಾಗಿದ್ದರೆ ಅಥವಾ ಧೂಳು ಹಿಡಿದಿದ್ದರೆ ಆ ಮನೆಯವರ ಮನಸ್ಸು ಕೂಡ ಗೊಂದಲದಲ್ಲಿರುತ್ತದೆ. ಕನ್ನಡಿ ಎಂದರೆ ಸ್ಪಷ್ಟತೆಯ ಸಂಕೇತ. ಅದನ್ನು ಪ್ರತಿದಿನ ಸ್ಫಟಿಕದಂತೆ ಒರೆಸಿ ಸ್ವಚ್ಛವಾಗಿಡಿ. ಯಾವಾಗ ಕನ್ನಡಿ ಹೊಳೆಯುತ್ತದೆಯೋ ಆಗ ನಿಮ್ಮ ಅದೃಷ್ಟವೂ ಕೂಡ ಹೊಳೆಯಲು ಪ್ರಾರಂಭಿಸುತ್ತದೆ. ಎರಡನೆಯದು ಸ್ಥಾನ. ಸಾಧ್ಯವಾದರೆ ನಿಮ್ಮ ಮನೆಯ ಹಣ ಇಡುವ ಜಾಗದ ಎದುರು ಅಥವಾ ಊಟದ ಮೇಜಿನ ಎದುರು ಕನ್ನಡಿ ಇಡಿ. ಇದು ಕೇವಲ ಹಣವನ್ನು ದ್ವಿಗುಣ ಮಾಡಲು ಅಲ್ಲ, ಬದಲಾಗಿ ನನ್ನಲ್ಲಿರುವ ಸಮೃದ್ಧಿಯನ್ನು ಮತ್ತು ನನ್ನ ಆಹಾರವನ್ನು ನಾನು ಕಣ್ಣಾರೆ ಕಂಡು ದೇವರಿಗೆ ಕೃತಜ್ಞತೆ ಸಲ್ಲಿಸುವ ಒಂದು ಸುಂದರ ಕ್ರಿಯೆಯಾಗಿದೆ. ಮೂರನೆಯದು ಬೆಳಗಿನ ದರ್ಶನ. ಪ್ರತಿದಿನ ಬೆಳಿಗ್ಗೆ ಎದ್ದು ಮುಖ ತೊಳೆಯುವಾಗ ಕನ್ನಡಿಯಲ್ಲಿ ನಿಮ್ಮ ಕಣ್ಣುಗಳನ್ನು ನೀವೇ ನೇರವಾಗಿ ನೋಡಿ ಒಂದು ಮುಗುಳ್ನಗು ನೀಡಿ. ಈ ದಿನವು ಅತ್ಯಂತ ಅದ್ಭುತವಾಗಿದೆ ಎಂದು ನಿಮಗೆ ನೀವೇ ಹೇಳಿಕೊಳ್ಳಿ. ಜಗತ್ತು ಒಂದು ಕನ್ನಡಿ ಇದ್ದಂತೆ. ನೀವು ನಗುವನ್ನು ನೀಡಿದರೆ ಅದು ನಿಮಗೆ ನಗುವನ್ನೇ ವಾಪಸ್ ನೀಡುತ್ತದೆ. ಸ್ನೇಹಿತರೆ, ನಮ್ಮ ಶಾಸ್ತ್ರಗಳು ಒಂದು ಅದ್ಭುತವಾದ ಮಾತನ್ನು ಹೇಳುತ್ತವೆ. ಯಾದೃಶಿ ಭಾವನಾಯಸ್ಯ ಸಿದ್ಧಿರ್ಭವತಿ ತಾದೃಶಿ. ಅಂದರೆ ನೀವು ಯಾವ ಭಾವನೆಯಿಂದ ಯಾವುದನ್ನಾದರೂ ಕಾಣುತ್ತೀರೋ ಅಂತಹ ಫಲವೇ ನಿಮಗೆ ಲಭಿಸುತ್ತದೆ.
ನಾವು ಯಾವಾಗ ಈ ಅಕ್ಕಿ, ಉಪ್ಪು ಮತ್ತು ಕನ್ನಡಿಯನ್ನು ಕೇವಲ ವಸ್ತುಗಳು ಎಂದು ಭಾವಿಸುವುದನ್ನು ನಿಲ್ಲಿಸಿ ಅವುಗಳನ್ನು ಗೌರವದಿಂದ ಕಾಣುತ್ತೇವೋ ಮತ್ತು ಪ್ರೀತಿಯಿಂದ ಸ್ಪರ್ಶಿಸುತ್ತೇವೋ, ಆಗ ಅವುಗಳಲ್ಲಿ ಅಡಗಿರುವ ಅದೃಶ್ಯ ದೈವಿಕ ಶಕ್ತಿ ಜಾಗೃತವಾಗುತ್ತದೆ. ನಿಮ್ಮ ಮನೆಯು ಮನೆಯಾಗುವುದು ಕೇವಲ ನಾಲ್ಕು ಗೋಡೆಗಳಿಂದಲ್ಲ, ಇಂತಹ ಪವಿತ್ರ ಭಾವನೆಗಳಿಂದ. ಯಾರು ಅಕ್ಕಿ ಡಬ್ಬವನ್ನು ಅನ್ನಪೂರ್ಣೆಯ ಮಡಿಲು ಎಂದು ಭಾವಿಸುತ್ತಾರೋ ಅವರ ಮನೆಯಲ್ಲಿ ಆ ತಾಯಿಯು ನಿನ್ನ 7 ತಲೆಮಾರಿಗೂ ಅನ್ನಕ್ಕೆ ಕೊರತೆ ಬಾರದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಮಾತು ಕೊಟ್ಟಿದ್ದಾಳೆ. ಯಾರು ಉಪ್ಪನ್ನು ಸಮುದ್ರ ಲಕ್ಷ್ಮಿ ಎಂದು ಗೌರವಿಸುತ್ತಾರೋ ಅವರ ಬದುಕು ಎಂದಿಗೂ ಸಪ್ಪೆಯಾಗುವುದಿಲ್ಲ ಮತ್ತು ಅವರ ಸಂಬಂಧಗಳಲ್ಲಿ ಸದಾ ಪ್ರೀತಿಯ ಸಿಹಿ ಇರುತ್ತದೆ. ಯಾರು ಕನ್ನಡಿಯಲ್ಲಿ ತಮ್ಮ ಆತ್ಮಸ್ವರೂಪವನ್ನು ಕಾಣುತ್ತಾರೋ ಅವರ ಮನೆಯಲ್ಲಿ ಕುಬೇರನು ಕಾವಲುಗಾರನಾಗಿ ನಿಲ್ಲುತ್ತಾನೆ. ಸಾಲದ ಬಾಧೆಗಳು ಮಂಜಿನಂತೆ ಕರಗುತ್ತವೆ ಮತ್ತು ಮನೆಯಲ್ಲಿರುವ ಅಶಾಂತಿ, ಕಿರಿಕಿರಿಗಳು ಮಾಯವಾಗುತ್ತವೆ. ಕೈಯಿಂದ ಸುಮ್ಮನೆ ಜಾರುತ್ತಿದ್ದ ಹಣವು ಉಳಿಯಲು ಪ್ರಾರಂಭಿಸುತ್ತದೆ. ಮುಖ್ಯವಾಗಿ ನಿಮ್ಮ ಮನಸ್ಸಿಗೆ ಒಂದು ಅಗಾಧವಾದ ನೆಮ್ಮದಿ ಮತ್ತು ಆತ್ಮವಿಶ್ವಾಸ ಬರುತ್ತದೆ. ನೆನಪಿಡಿ, ದೇವರು ಕೇವಲ ದೇವಸ್ಥಾನದ ಕಲ್ಲಿನ ವಿಗ್ರಹದಲ್ಲಿ ಮಾತ್ರ ಇಲ್ಲ. ಅವನು ನಿಮ್ಮ ಅಡುಗೆ ಮನೆಯಲ್ಲಿದ್ದಾನೆ, ನಿಮ್ಮ ಅಕ್ಕಿ ಡಬ್ಬದಲ್ಲಿದ್ದಾನೆ ಮತ್ತು ನಿಮ್ಮ ಅಚಲವಾದ ಭಕ್ತಿಯಲ್ಲಿದ್ದಾನೆ. ನೀವು ಅವರನ್ನು ಕೇವಲ ಅತಿಥಿಗಳಂತೆ ಕರೆಯಬೇಡಿ, ನಿಮ್ಮ ಕುಟುಂಬದ ಪ್ರೀತಿಯ ಸದಸ್ಯರಂತೆ ಕಾಣಿ. ಆಗ ಅವರು ಬಂದು ಹೋಗುವವರಾಗದೆ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ. ಈ ಸಣ್ಣ ಸಣ್ಣ ಬದಲಾವಣೆಗಳು ಮತ್ತು ಮರೆತು ಹೋದ ಆಚರಣೆಗಳು ನಿಮ್ಮ ಬದುಕಿನ ದಿಕ್ಕನ್ನೇ ಬದಲಿಸಬಲ್ಲವು. ಇಷ್ಟೊತ್ತು ನಾವು ಪ್ರಮುಖವಾದ ಮಾಹಿತಿಗಳನ್ನು ತಿಳಿದುಕೊಂಡೆವು. ಈಗ ಆ ದೈವಿಕ ಶಕ್ತಿಯನ್ನು ನಮ್ಮೊಳಗೆ ಅನುಭವಿಸುವ ಸಮಯ ಬಂದಿದೆ. ದಯವಿಟ್ಟು ನೀವು ಎಲ್ಲಿದ್ದರೂ ಒಂದು ಕ್ಷಣ ನಿಮ್ಮ ಕೆಲಸಗಳನ್ನು ನಿಲ್ಲಿಸಿ, ಬೆನ್ನು ನೇರ ಮಾಡಿ ಆರಾಮವಾಗಿ ಕುಳಿತುಕೊಳ್ಳಿ. ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಮುಚ್ಚಿ. ದೀರ್ಘವಾಗಿ ಉಸಿರು ತೆಗೆದುಕೊಳ್ಳಿ ಮತ್ತು ನಿಧಾನವಾಗಿ ಉಸಿರು ಬಿಡಿ. ಹೊರಗಿನ ಪ್ರಪಂಚದ ಎಲ್ಲಾ ಶಬ್ದಗಳನ್ನು ಮತ್ತು ಗೊಂದಲಗಳನ್ನು ಒಂದು ಕ್ಷಣ ಮರೆತುಬಿಡಿ. ಈಗ ನೀವು ಮತ್ತು ನಿಮ್ಮ ಅಂತರಾತ್ಮ ಮಾತ್ರ. ನಿಮ್ಮ ಕುಟುಂಬವನ್ನು ಸಲಹುತ್ತಿರುವ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ತಾಯಿಗೆ ಕೃತಜ್ಞತೆ ಸಲ್ಲಿಸುತ್ತಾ ಈ ಮಂತ್ರವನ್ನು ನನ್ನ ಜೊತೆ ಮನಸ್ಸಿನಲ್ಲೇ ಜಪಿಸಿ. ಓಂ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಮ್ಮ ಬದುಕು ಎಂದಿಗೂ ಸಪ್ಪೆಯಾಗದಿರಲಿ ಮತ್ತು ನಮ್ಮ ಸಂಬಂಧಗಳಲ್ಲಿ ಸದಾ ಪ್ರೀತಿಯ ಸಿಹಿ ನೆಲೆಸಿರಲಿ ಎಂದು ಪ್ರಾರ್ಥಿಸುತ್ತಾ ಈ ಮಹಾಲಕ್ಷ್ಮಿ ಮಂತ್ರವನ್ನು ಭಕ್ತಿಯಿಂದ ಜಪಿಸೋಣ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸೀದ ಪ್ರಸೀದ. ಓಂ ಶ್ರೀಂ ಹರೀಂ ಶ್ರೀಂ ಮಹಾಲಕ್ಷ್ಮೈ ನಮಃ. ನಾನು ಕೇವಲ ಈ ಶರೀರವಲ್ಲ, ನಾನು ಒಂದು ದೈವಿಕ ಚೈತನ್ಯ ಎಂಬ ಪವಿತ್ರ ಭಾವನೆಯೊಂದಿಗೆ ಲೋಕದ ಶಾಂತಿಗಾಗಿ ಶಾಂತಿ ಮಂತ್ರವನ್ನು ಹೇಳೋಣ. ಓಂ ಅಸತೋಮಾ ಸದ್ಗಮಯ, ತಮಸೋಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿಃ. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಪರಸ್ಪರ ಉಜ್ಜಿ ಆ ಬೆಚ್ಚಗಿನ ಉಷ್ಣತೆಯನ್ನು ನಿಮ್ಮ ಕಣ್ಣುಗಳ ಮೇಲೆ ಇಟ್ಟುಕೊಳ್ಳಿ. ನಿಮ್ಮ ಇಡೀ ಮನೆ ಈಗ ದೈವಿಕ ಶಕ್ತಿಯಿಂದ ತುಂಬಿ ಹೋಗಿದೆ ಎಂಬ ದೃಢವಾದ ನಂಬಿಕೆಯೊಂದಿಗೆ ನಿಧಾನವಾಗಿ ಕಣ್ಣು ತೆರೆಯಿರಿ. ನಮ್ಮ Sanatana Dharma ದ ಈ ಆಳವಾದ ಸತ್ಯಗಳು ಮತ್ತು ಜೀವನ ಮೌಲ್ಯಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ. ಇದು ಮೂಢನಂಬಿಕೆಯಲ್ಲ, ಇದು ನಾವು ನೆಮ್ಮದಿಯಿಂದ ಬದುಕುವ ಅದ್ಭುತ ಕಲೆ. ಈ ಸುಂದರವಾದ ಮಾಹಿತಿ ಎಲ್ಲರಿಗೂ ತಲುಪುವಂತೆ ಈ ವಿಡಿಯೋವನ್ನು ನಿಮ್ಮ ಕುಟುಂಬದವರು ಮತ್ತು ಸ್ನೇಹಿತರೊಂದಿಗೆ ಶೇರ್ ಮಾಡಿ. ನಮ್ಮ ಕನ್ನಡ ವಿಚಾರಧಾರೆಗಳು ವಾಹಿನಿಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಒತ್ತಿ.
ಇದರಿಂದ ನಮ್ಮ ಮುಂದಿನ ಪ್ರತಿಯೊಂದು ವಿಡಿಯೋಗಳು ನಿಮಗೆ ತಲುಪುತ್ತವೆ. ನಿಮ್ಮ ಮನೆ ಸದಾ ನಂದಗೋಕುಲವಾಗಲಿ. ಆ ತಾಯಿ ಅನ್ನಪೂರ್ಣೆಯ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಸರ್ವೇ ಜನಃ ಸುಖಿನೋ ಭವಂತು. ಶುಭಮಸ್ತು. ಜೈ ಶ್ರೀಕೃಷ್ಣ. ಧನ್ಯವಾದಗಳು.